ಏನು ಶಾಸಕರು ಬುದ್ಧಿ ಇದೆ ಇಲ್ವೋ? ಮಾಡೋದೇ ಇಲ್ಲ ಒಂದ್ ಕಡೆ ಗುದ್ಲಿ ಪೂಜೆನ.
ಹ್ಞೂ
ಎಲ್ಲಿ ತಗೊಂಬಂದ್ರೆ ಬಿಲ್ಡಿಂಗ್ ಮಾಡೋದೇ ಇಲ್ಲ.
ಸರ್, ಇದ್ರ ಬಗ್ಗೆ ಸುಮಾರು ಕ್ರಮಗಳು ಕೈಗೊಳ್ತೀವಿ ಅಂತ ಬರೀ ಭಾಷಣದಲ್ಲಿ ಹೇಳ್ತಾರೆ ಅಷ್ಟೇ ಹೊರತು ಬೇರೆ ಯಾವುದೇ ಕ್ರಮಗಳು ಕೈಗೊಳ್ತಾ ಇಲ್ಲ. ಇದ್ರ ಗ್ರಾಮದ ಅಭಿವೃದ್ಧಿ ಬಗ್ಗೆ ಇವರೇನು ಒಂಚೂರು ಇದು ಕ್ರಮನ ಕೈಗೊಳ್ತಾ ಇಲ್ಲ.
ಈ ಪಂಚಾಯತಿ ತೊಮ್ಮೆನಲ್ಲಿ ನೀರು ಬಿಡ್ತಾರೆ.
ಹ್ಞೂ
ಇಲ್ಲಿ ಹೋಗೋಕ್ಕೆ ಮಾಡೋಕ್ಕೆ ಜಾಗ ಇಲ್ಲ.
ಹ್ಞೂ
ಇದು ಬಾಗ್ತಾವೆ. ಮಕ್ಕಳ ಮೇಲೆ ಏನೋ ಬಿದ್ದು ಅತ್ಯಾಚಾರಗಳಾದಾಗ, ಏನೋ ಮಕ್ಕಳ ಮೇಲೆ ಬಿದ್ದು ಅಧಿಕದಾಗ ಯಾರು ಜವಾಬ್ದಾರಿ ಅಂತ ಹೇಳಿ ಪ್ರತಿ.
ಸ್ನೇಹಿತರೆ, ನಾನಿವಾಗ ಕಿರುಗಾವಲು ಗ್ರಾಮ ಪಂಚಾಯತಿಯ ಕಟ್ಟಡದ ಎದುರುಗಡೆ ಇದ್ದೀನಿ ನೋಡಿ. ಇಲ್ಲಿ ಎದುರುಗಡೆ ಒಂದು ಬಟ್ಟೆ ಅಂಗಡಿ ಇದೆ. ಆ ಬಟ್ಟೆ ಅಂಗಡಿಯ ವರ್ತಕರನ್ನ ಈ ಊರಿನ ಸ್ಥಿತಿಗತಿ ಏನಿದೆ ಅಂತ ಅವ್ರನ್ನ ಮಾತಾಡ್ಸಿಕ್ ಬಂದಿದ್ದೀನಿ. ಅವರೇ ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ. ನನ್ನ ಹೆಸರು ಪರಶುಮೂರ್ತಿ ಅಂತ. ನಾನು ಮಂಜು ಟೆಕ್ಸ್ಟೈಲ್ ಅಂಗಡಿ ಮಾಲೀಕರು.
ಎಷ್ಟು ವರ್ಷಗಳಿಂದ ಅಂಗಡಿ ಇದೆ ಸರ್ ಇದು?
ಸರ್, ಇದು ಅಂಗಡಿ ನಮ್ಮ ತಂದೆ ಕಾಲದಿಂದ ಹೆಚ್ಚು ಕಡಿಮೆ 50-60 ವರ್ಷದಿಂದ ಇದೆ.
ನೀವು ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದಾ?
ಹೌದು ಸರ್.
ಹಾಂ, ಹೇಳಿ ಸರ್, ಏನು ಒಂದು ಸಮಸ್ಯೆಗಳಿದೆ ಈ ಊರಲ್ಲಿ?
ಈ ಗ್ರಾಮದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಸರ್. ಚರಂಡಿ ವ್ಯವಸ್ಥೆ ಆಗ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಗ್ರಾಮ ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಇಲ್ಲಿನ ಕೆರೆಗಳಾಗ್ಬೋದು, ಯಾವುದೂ ಅಭಿವೃದ್ಧಿ ಆಯ್ತಲ್ಲ. ಇಲ್ಲಿದ ಗೆದ್ದ ಪಂಚಾಯಿತಿ ಸದಸ್ಯರು ಸಹ ಇದಕ್ಕೆ ಯಾವುದ್ರ ಬಗ್ಗೆ ಸ್ಪಂದಿಸ್ತಾ ಇಲ್ಲ. ನೀರಿನ ವ್ಯವಸ್ಥೆ ಆಗಲಿ, ಚರಂಡಿ ವ್ಯವಸ್ಥೆ ಆಗಲಿ ಯಾವುದು ಕರೆಕ್ಟಾಗಿ ಮಾಡ್ತಾ ಇಲ್ಲ. ಗ್ರಾಮದ ಯಾರು ಅಭಿವೃದ್ಧಿಗೆ ಇವಾಗ ಸ್ಪಂದಿಸ್ಬೇಕು, ಈ ಖಾತೆ ಮಾಡಬೇಕಾಗ್ಲಿ, ಯಾವ್ದಾರಾಗಲಿ, PDO ಆಗಲಿ, ಯಾರೂ ಆಗಲಿ ಇದ್ರ ಬಗ್ಗೆ ಸರಿಯಾದ ಕ್ರಮ ಕೈಗೊಳ್ತಾ ಇಲ್ಲ.
ಸರ್, ಇವಾಗ ಇತ್ತೀಚೆಗೆ ಒಬ್ಬರು ಮಂಜುಕುಮಾರ್ ಅನ್ನೋರು ನಿಮ್ಮ ಊರಲ್ಲಿ ಒಂದು GBS syndrome ಅನ್ನೋ ಕಾಯಿಲೆಯಿಂದ ಮೃತ ಹೊಂದಿದ್ರು.
ತೀರೋದು
ಅದಕ್ಕೆ ಅನೈರ್ಮಲ್ಯನೇ ಕಾರಣ ಅಂತ ನನಗೆ ಸಾಕಷ್ಟು ಜನ ಮಾಹಿತಿ ಕೊಟ್ಟರು ಸರ್. ನೀವು ಈ ಒಂದು ಪಂಚಾಯಿತಿ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ಶಾಸಕರು ಅಥವಾ ಈ ಹಿರಿಯ ಅಧಿಕಾರಿಗಳಿಗೆ ಯಾರು ದೂರು ಕೊಟ್ಟಿದ್ದೀರಾ ಸರ್ ನೀವು?
ಸರ್, ಇದ್ರ ಬಗ್ಗೆ ಸುಮಾರು ಕ್ರಮಗಳು ಕೈಗೊಳ್ತೀವಿ ಅಂತ ಬರೀ ಭಾಷಣದಲ್ಲಿ ಹೇಳ್ತಾರೆ ಅಷ್ಟೇ ಹೊರತು ಬೇರೆ ಯಾವುದೇ ಕ್ರಮಗಳು ಕೈಗೊಳ್ತಾ ಇಲ್ಲ. ಇದ್ರ ಗ್ರಾಮದ ಅಭಿವೃದ್ಧಿ ಬಗ್ಗೆ ಇವರೇನು ಒಂಚೂರು ಇದು ಕ್ರಮನ ಕೈಗೊಳ್ತಾ ಇಲ್ಲ. ಕಸದ ವ್ಯವಸ್ಥೆ ಆಗ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಯಾವುದು ಸರಿಯಾಗಿ ಮಾಡ್ತಾ ಇಲ್ಲ ಸರ್.
ಅಂದರೆ ಪಂಚಾಯಿತಿ ಕೇವಲ ನಾಮಕಾವಸ್ಥೆಗೆ ಅಷ್ಟು ಮಾತ್ರ ಇದೆ, ಪಂಚಾಯಿತಿ ಅಂತ ಹೆಸರಿಗೆ ಮಾತ್ರ ಇದೆ, ಆದರೆ ಯಾವುದೇ ಕೆಲಸಗಳಾಗ್ತಾ ಇಲ್ಲ.
ಅಷ್ಟೇ ಅಷ್ಟೇ, ಅಭಿವೃದ್ಧಿ ಕೆಲಸಗಳು ಯಾವುದು ಮಾಡ್ತಾ ಇಲ್ಲ.
ಹ್ಞೂ
ಈ ಖಾತೆ, ಈ ಸ್ವತ್ತು, ಇದಕ್ಕೂ ಜನಗಳು ಭಾಳ ಸತಾಯಿಸ್ತಾ ಇದ್ದಾರೆ ಸರ್.
ಹ್ಞೂ
ಯಾವುದು ಸಮಸ್ಯೆಗಳು ಸರಿಯಾಗಿ ಬಗೆಹರಿಸ್ತಾ ಇಲ್ಲ. ಇಲ್ಲಿ ಇದಕ್ಕೆ ಮುಖ್ಯವಾಗಿ ಜಿಲ್ಲಾ ಪಂಚಾಯತ್ ಆಗಲಿ, ಮಂಡಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳ್ತಾರೆ, ಅವರು ಸಹ ಯಾವುದು ಕರೆಕ್ಟಾಗಿ ಸ್ಪಂದಿಸ್ತಾ ಇಲ್ಲ.
ಓಕೆ ಸರ್, ಓಕೆ, ಧನ್ಯವಾದ.
Thank you sir.
ಅವ್ರ ಕೆಲಸ
ವಾಟರ್ ಸಪ್ಲೈ ವಾಟರ್ ಸಪ್ಲೈ ವಾಟರ್ ಮಂದು ಅಲ್ಲಪ್ಪ ಇದು.
ನಮ್ಮ ವಾಟರ್ ಮ್ಯಾನ್ ಅವರಲ್ಲ.
ವಾಟರ್ ಸಪ್ಲೈನವ್ರು ತೆಗಿಬೇಕು. ಅವ್ರು ಯಾವ ಸ್ಕೀಮಿಂದ ಮಾಡಿದ್ದಾರೆ ಅದೆಲ್ಲ ಡೀಟೇಲ್ಸ್ ತಂದು ಅವ್ರದ್ದು ಇದು, ನಮ್ದಲ್ಲ.
ಇದಕ್ಕೆ ನೀರು ಬಿಡೋರು ಯಾರು ಸರ್?
ನಾನು ಹೇಳ್ತಾ ಇದ್ದೀನಿ ಕೇಳಿ, ನೀರು ಮೇಂಟೈನ್ ಪಂಚಾಯತಿ ಅವ್ರು ತೀರ್ಮಾನ ಮಾಡಿದ್ರೆ ನೀವು ಈಗ ನೀರು ಬಿಡಿ ಅಂತ.
ಮೇಂಟೆನೆನ್ಸ್ ಯಾರ್ದು? ಹೌದು, ಎಲ್ಲದಕ್ಕೂ ಬಿದ್ದು ತೊಂದರೆ ನೀರು ಕೊಡ್ರಿ.
ಏ ಯಾಕಪ್ಪ ವಾಟರ್ ಮ್ಯಾನ್?
ಫಸ್ಟು ಇಲ್ಲಿ ಮೋರಿ ಮಾಡಬೇಕು.
ಏಯ್, ಮತ್ತೆ ಮತ್ತೆ ಸುಮ್ಮನೆ ರೀ.
ಏ ಇರ ಗೂಬೆ, ಮಾತಾಡ್ತಾ ಸಾಹೇಬ್ರು ಇರು.
ಯಾಕೆ?
ಇರೋ ಮಾಡಿ ಬಂದಿರೋದೇ ನಿನ್ನ ಸುಖ ಕೇಳಕ್ಕೆ ಬಾಯ್ಲಿ 5 ನಿಮಿಷ ಇರು, 5 ನಿಮಿಷ ಮಾತಾಡ.
ಇದಕ್ಕೆ ಮೇಂಟೆನೆನ್ಸು
ಏ ಯಾರೇ ವಾಟರ್ ಮ್ಯಾನ್? ನೀನೇನಪ್ಪ?
ವಿಡಿಯೋ ಮಾಡ್ಕೊಳ್ಳಿ ಸರ್, ಇಲ್ಲ ಅಂತ ಹೇಳ್ತಿಲ್ಲ.
ನೋಡು, ನಾನು ಹೇಳ್ದಷ್ಟು ಕೇಳು.
ಯಾಕೆ ಬಾಬು ನೀರು ಬಿಡ್ತಾ ಇಲ್ಲ?
ಅದಕ್ಕೆ ಕರ್ಕೊಂಡ್ ಬಂದಿರೋದು ನಿನ್ನ ಹತ್ರ. ಅಕ್ಕಿ ಟೈಮ್ ಇರಲಿಲ್ಲ, ಇಲ್ಲಿ ಬಂದ ಮಾತಾಡ್ತೀಯ.
ಇಲ್ವಾ?
ಬರ್ಕೊಂಡ್ರು.
ಈಗ ಬರೀ ಎಡಬಲ್ಗೆ ಬಂದು ಟೆಕ್ನಿಕಲ್ ಅವ್ರು ತಾನೆ, ನಾವಲ್ಲ.
ಇಂಜೆಕ್ಷನ್ ಇಲ್ಲೊಂದಿತ್ತು, ಅಲ್ಲೊಂದಿತ್ತು ಸೇಮು.
ಟೆಕ್ನಿಕಲ್ ಅಲ್ಲ ಕೇಳಿ, ನಾನು ಹೇಳೋದು ಟೆಕ್ನಿಕ್ ನಿಮ್ಗೆ ಬೇಕು ಅಂದ್ರೆ ಉಳಿಸ್ಕೊಳ್ಳಿ, ಬೇಡ ಅಂದ್ರೆ ಶಿಫ್ಟ್ ಮಾಡಿ ಅಷ್ಟೇ.
ಆ ತೆಗೆದ್ರು ಸರಿ ತೆಗ್ದಾಕ್ರಿ, ಬರ್ದಾಕಿ.
ನೀವು ಆರ್ಡರ್ ವಾಟರ್ ಸಪ್ಲೈ,
ಅವಶ್ಯಕತೆ ಇಲ್ಲ
ಈಗ ಅಲ್ಲಿ ಹೋಗಿ ಬನ್ನಿ ಸರ್, ಬನ್ನಿ ಸರ್, ಅಲ್ಲಿ ಅಲ್ಲಿಗೆ ಹೋಗಿ ಬನ್ನಿ ಸರ್.
water supply AW, water supply AW ಆಯ್ತಾ? ಅಲ್ವಾ? ಬರೀ.
ಸರ್, ಇಲ್ಲಿ ಪಕ್ಕದಲ್ಲಿ ಉರ್ದು ಸ್ಕೂಲ್ ಮಕ್ಕಳು, ಸಣ್ಣ ಮಕ್ಕಳು, ಉರ್ದು ಸ್ಕೂಲ್ ಮಕ್ಕಳುಗಳು ಓದ್ತಾವೆ.
ಹ್ಮ್
ಇಲ್ಲಿ ಸುಮಾರು ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, 5 ವರ್ಷದಿಂದ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಪಂಚಾಯತಿ ಗೆದ್ದು 4 ವರ್ಷ ಆಯಿತು. ಈ ಪಂಚಾಯತಿ ತೊಮ್ಮೆನಲ್ಲಿ ನೀರು ಬಿಡ್ತಾರೆ.
ಹ್ಮ್
ಇಲ್ಲಿ ಹೋಗೋಕ್ಕೆ ಮಾಡೋಕ್ಕೆ ಜಾಗ ಇಲ್ಲ.
ಹ್ಮ್.
ಇದು ಬಾಗ್ತಾವೆ. ಮಕ್ಕಳ ಮೇಲೆ ಏನೋ ಬಿದ್ದು ಅತ್ಯಾಚಾರಗಳಾದಾಗ, ಏನೋ ಮಕ್ಕಳ ಮೇಲೆ ಬಿದ್ದು ಅಧಿಕಾದಾಗ ಯಾರು ಜವಾಬ್ದಾರಿ ಅಂತ ಹೇಳಿ ಪ್ರತಿ ಮೀಟಿಂಗಲ್ಲೂ ಸಬ್ಜೆಕ್ಟ್ ಎತ್ತಾ ಇದ್ದೀನಿ, ಪ್ರತಿ ತಿಂಗಳು ಕೇಳ್ತಾ ಇದ್ದೀನಿ. ಇದಕ್ಕೆ ಯಾರೂ ಗಮನ ಕೊಡ್ತಾ ಇಲ್ಲ. ದಯಮಾಡಿ ನೀವು ಟಿವಿ ಅವ್ರ ಮುಖಾಂತರ ಹೇಳ್ತಾ ಇದ್ದೀನಿ, ಇದನ್ನು ತರಸ್ಕರಿಸಿ ಇದನ್ನು ನೀವು ಒಳ್ಳೇದು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಕೆ ಪ್ರಕಾಶ್ Kirugavalu.
Bangarpet panipuri, chaats ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು ಒಮ್ಮೆ ಭೇಟಿ ಮಾಡಿ.
ಸರ್, ಇದು ಕಿರುಗಾವಲ ಗ್ರಾಮ ಪಂಚಾಯತಿಯ ಅವ್ಯವಸ್ಥೆಗೆ ಕೈಗನ್ನಡಿ ಇದು. ಯಾಕೆಂದರೆ ಪದೇ ಪದೇ ಹೇಳ್ತಾ ಇದ್ದಾರೆ, ಏನೂ ಮಾಡ್ತಾಯಿಲ್ಲ. ಕೆರೆ ಹೂಳು ತೆಗೀರಿ ಅಂದರೆ ಅದಕ್ಕಿಲ್ಲ. ಗುಮ್ನುಂಡಿ ಕಟ್ಟೆಗೊಂದು ನ್ಯಾಯ, ಕಿರುಗಾವಲು ಕೆರೆಗೊಂದು ನ್ಯಾಯ. ಅಲ್ಲಿ ಕಟ್ಟೆಗೆ ಹೂಳೆತ್ಸೋಕ್ಕೆ ಪರ್ಮಿಷನ್ ಬೇಕಾಗಿಲ್ಲ, ಕಿರುಗಾವಲು ಕೆರೆಗೆ ಮಾತ್ರ ಹೂಳೆತ್ಸೋಕ್ಕೆ ಪರ್ಮಿಷನ್ ಬೇಕಂತ.
ಸರ್, ಇವಾಗ ಈ ಕೆರೆ ಸುಮಾರು ಈ ನೀರು ಜಮೀನುಗಳಿಗೆ ಏನಾದ್ರು ಹೋಗುತ್ತೆ ನೀರು?
ಇಲ್ಲ ಇಲ್ಲ, ಕುಡಿಯೋ ನೀರು.
ಕುಡಿಯೋ ನೀರಿಗೆ ಸಂಬಂಧಪಟ್ಟ.
ದನಕರಕ್ಕೆ ಅಂದ್ಬಿಟ್ಟು.
ಸರ್, ಈ ಕೆರೆ, ಸರ್, ಕೆರೆಗೆ ಕಸ ಹಾಕಿದ್ರೆ ಇದರಿಂದ ಪರಿಸರ
ಸರ್, ಹೇಳಿ ಹೇಳಿ ಸಾಕಾಗೋಗಿದೆ. ಯಾಕೆಂದ್ರೆ ಅವ್ರಿಗೆ ಹೇಳ್ತಾ ಇದ್ದೇನೆ, ಇಲ್ಲೊಂದು CC camera ಹಾಕಿ, ಇಲ್ಲಿ ಯಾರು ಕಸ ಹಾಕ್ತಾರೆ ಕೇಸ್ ಬುಕ್ ಮಾಡಿ, ಕಂಪ್ಲೇಂಟ್ ಮಾಡಿ, ಆಗ ಅವರೇ ನಿಲ್ಲಿಸ್ತಾರೆ. ಆಮೇಲೆ ಇವ್ರು ಹೋಗಿ ಮನೆ ಮನೆಗೆ ಕಸ ಸಂಗ್ರಹ ಮಾಡ್ತಾಯಿಲ್ಲ ಪಂಚಾಯತಿಯವರು. ಯಾವ್ರೇನು ಮಾಡ್ತಾ ಇದಾರೆ, ಅವ್ರ ಪಂಚಾಯತಿ ಇದು ಮನೇಲಿ ಆದ ತಕ್ಷಣ ತಗೊಂಬಂದು ಇಲ್ಲಿ ಬಿಸಾಕ್ತಾ ಇದಾರೆ. ಯಾರಿಗೂ ಇನ್ಸ್ಟ್ರಕ್ಷನ್ ಕೊಡ್ತಾ ಇಲ್ಲ, ಅವ್ರಿಗೆ ಕಂಡೀಷನ್ ಆಗಿ ಈ ಥರ ಮಾಡಿ ಅಂತ ಹೇಳ್ತಾ ಇಲ್ಲ ಪಂಚಾಯತಿಯವರು. ಏನು ಮಾಡ್ತಾ ಇಲ್ಲ ಸರ್ ಪಂಚಾಯತಿಯವರು. ನರೇಗಾದಲ್ಲಿ 1 ರೂಪಾಯಿ ಕೆಲಸ ಮಾಡಿಲ್ಲ, ರಸ್ತೆ ಮಾಡಿಲ್ಲ, ಇದು ಡ್ರೈನೇಜ್ ಮಾಡಿಲ್ಲ. ಇನ್ನೂ JJMದು ಕೆಲಸನೇ ಫಿನಿಶಿಂಗ್ ಆಗಿಲ್ಲ ಲೆಕ್ಕ ಕಡೆ.
ಎಲ್ಲರೂ ನಂಬರ್ಗಳು.
ಸರ್, ನಿಮ್ಮ ಹೆಸರು ಸರ್?
ಅಕ್ರಮ್ ಅಂತ.
ಹೇಳಿ ಸರ್, ಈ ಒಂದು ಕೆರೆಗೆ ಕಸ ಹಾಕ್ತಿರೋರು ಯಾರು ಸರ್ ಇಲ್ಲಿ?
2-3 ವರ್ಷದಿಂದ ಹಿಂಗೇನೆ ಬಿಟ್ಟಿದ್ದೆ ಅದು ಸರ್, ಮಾಡಿಲ್ಲ ಕೆಲಸ ಇಲ್ಲಿ. ಎಲ್ಲ ಜನ ಹಾಕೋದು ಇಲ್ಲ, ಅವು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದಾರೆ ಸರ್ ಇಲ್ಲಿ.
ಪಂಚಾಯತಿಯವ್ರು ಏನು
ಸರ್, ಕಸ ಸರ್, ನಿಮ್ಮ ಪಂಚಾಯತಿಯಿಂದ ಕಸ ವಿಲೇವಾರಿ ಘಟಕ ಏನಾದ್ರು ಮಾಡಿಲ್ವಾ ಸರ್?
ಸರ್, ಕಟಗ ಮಾಡಿದ್ವಿ. ಇಲ್ಲಿ 21 ಎಕರೆ ಗೋಮಾಳ ಐತೆ, ಸರ್ಕಾರ ಸೊತ್ತು. ಅಲ್ಲಿ ತಗೊಂಡಾಗ ಹಾಕಿ ಅಂದ್ರೆ ಅಲ್ಲಿ ತಗೋಕೆ ಆಟೋದ ಬಾಡಿಗೆ ಕೊಡಬೇಕು, ಆಟೋದಿಲ್ಲ, ಟ್ಯಾಕ್ಟ್ರಿ ಇಲ್ಲ, ಆಟೋ ಇಲ್ಲ. ಇಲ್ಲಿ ನಮ್ಮ ರೈತರು ಇಲ್ಲಿ ಜಮೀನುಗಳಿಗೆ ಹೋಗ್ಬೇಕು. ಜಮೀನುಗಳಿಗೆ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಹೋಗ್ಬೇಕು. ನಮ್ಮ ಈ ಮುಸ್ಲಿಮ್ಸ್ ಜನಾಂಗದವರು ಇಲ್ಲಿ ಮಸಾಣ ಇದೆ, ಮತ್ತು ಪ್ರತಿ ಗುರುವಾರ ಶುಕ್ರವಾರ ನಮಾಜ್ ಮಾಡಕ್ಕೆ ಹೋಗ್ಬೇಕು. ಅವ್ರಿಗೆ ಮತ್ತು ನಮ್ಮ ಹಿಂದೂಗಳಿಗೆ ಹೋಗು ಒಂದೇ ದಾರಿ. ಇದೆಲ್ಲ ಹಿಂಗೆ ಸುರ್ಕೊಂಡು ಹಿಂಗೆ ಎತ್ತಾಕ್ತಾರೆ ಅಂತ ಪಂಚಾಯತಿ PDOಗೆ ಸಿಬ್ಬಂದಿಗೆ ಹೇಳಿದ್ರೆ ನಮ್ಗೆ ಕೇರೇ ಇಲ್ಲ ಪಂಚಾಯತಿ ಒಳಗಡೆ. ಪ್ರತಿ ಮೀಟಿಂಗ್ಲು ಕೇಳ್ತೀನಿ, ಕೇರೇ ಇಲ್ಲ ಅವರು. ಅವ್ರು ಏನಪ್ಪ ಅಂದ್ರೆ ಈ ಸೊತ್ತು ಮಾಡಬೇಕು, ಕಳಬಿಲ್ಗಳು ಮಾಡ್ಕೋಬೇಕು, ಅಭಿವೃದ್ಧಿ ಏನಾರ ಗ್ರಾಮ ಇದರಲ್ಲಿ ನರಗದೇನೋ ಇದ್ರೆ ಮಾಡಬೇಕು ಹೊರತು ಇನ್ನೇನು ಪಂಚಾಯತಿ ಅಭಿವೃದ್ಧಿನೇ ಇಲ್ಲ. ಮಳವಳ್ಳಿ ತಾಲೂಕೆಲ್ಲ ಇಡೀ ಕರ್ನಾಟಕಕ್ಕೆ ದೊಡ್ಡ ಪಂಚಾಯತಿ ನಮ್ಮದು. ಮಳವಳ್ಳಿ ತಾಲೂಕು Kirugavalu Panchayat ದೊಡ್ಡ ಪಂಚಾಯತಿ. 10-15 ರೈಸ್ ಮಿಲ್ ಅವೆ, ಸಾ ಮಿಲ್ ಅವೆ, MPPL factory ಅದೆ. ಪ್ರತಿಯೊಂದು ವರ್ಷಕ್ಕೆ ಒಂದು 10 ಲಕ್ಷ ರೂಪಾಯಿ ಸಂಪಾದನೆ ಐತೆ ವರ್ಷ ತಿಂಗಳಿಗೆ.
ಲಕ್ಷಕ್ಕೆ 20 ಲಕ್ಷ.
ತಿಂಗಳಿಗೆ 10 ಲಕ್ಷ ರೂಪಾಯಿ ಅದೇ ಐತೆ. ಸಿಕ್ಕಾಪಟ್ಟೆ ವರಮಾನ ಇದೆ, ಅಭಿವೃದ್ಧಿ ಮಾಡ್ತಾ ಇಲ್ಲ ನಮ್ಮ ಪಂಚಾಯತಿನಲ್ಲಿ.
ಪ್ರಕಾಶ್ ಗೌಡ ಅಂತ ಕಿರ್ಗಾವಲಿಂದ. ಇದು ರೈತ ಸಂಪರ್ಕ ಕೇಂದ್ರಕ್ಕೆ ಮಾಡ್ತಾ ಇರುವಂಥ ಬಿಲ್ಡಿಂಗು. ಇದು ರೈತರು ಸಂಪರ್ಕ ಕೇಂದ್ರ, ರೈತರಿಗೆ ಅನುಕೂಲ ಆಗುವಂಥ, ರೈತರಿಗೆ ಕೈಗೆಟ್ಕುವಂಥ ಜಾಗದಲ್ಲಿ ಇರಬೇಕು ಅಂತ. ಇದು ಊರಿಂದ 1.5 ಕಿಲೋಮೀಟ್ರಿಂದ ಆಚೆ ಇದೆ. ಇಲ್ಲಿಗೆ ಬಸ್ಸು ವ್ಯವಸ್ಥೆ ಇಲ್ಲ, ಸಾರಿಗೆ ಸೌಲಭ್ಯ ಇಲ್ಲ, ಜೊತೆಗೆ ರಸ್ತೆ ವ್ಯವಸ್ಥೆನೂ ಸರಿ ಇಲ್ಲ. ಅದನ್ನು ತಂದು ಕಿರುಗಾವಲಲ್ಲಿ ಸುಮಾರು ಬಿಲ್ಡಿಂಗ್ ಇದೆ. ಹಳೆ ಹಾಸ್ಪಿಟ್ಲ್ ಇದೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಕ್ವಾರ್ಟರ್ಸ್ ಇದೆ, ಹಳೆ ಹಾಸ್ಪಿಟ್ಲ್ ಇನ್ನೊಂದಿದೆ, ಹಳೆ ಪೊಲೀಸ್ ಸ್ಟೇಷನ್ ಇದೆ, ಸುಮಾರು ಬಿಲ್ಡಿಂಗು. ಹಳೆ ಹಾಸ್ಪಿಟ್ಲು ಒಳ್ಳೆ ಸುಸಜ್ಜಿತವಾದಂಥ SM Krishna ಅವ್ರ ಕಾಲದಲ್ಲಿ ಇದ್ದಂಥ ಹಾಸ್ಪಿಟ್ಲು ಇವತ್ತು ಖಾಲಿಯಾಗಿ ಅಲ್ಲಿದೆ. ತಗೊಂಬಂದು ಇಲ್ಲಿಗೆ ರೈತರು, ಯಾವ ರೈತರು ಇಲ್ಲಿ ಬರೋಕ್ಕಾಗುತ್ತೆ ಹೇಳಿ? ಆಮೇಲೆ ಯಾರೋ ಲೇಡಿ ಇದ್ದಾರೆ ಒಂದು 2-3 ಜನ ಎಲ್ಲಿ ಪಾಪ ರೈತರ ಸಂಪರ್ಕ, ಅವರು ಇಲ್ಲಿ ಕೆಲಸ ಮಾಡೋಕ್ಕಾಗುತ್ತಾ ಇಲ್ಲಿ?
ಅಂದರೆ ರೈತರ ಸಂಪರ್ಕ ಕೇಂದ್ರದಲ್ಲಿ ಕೆಲಸ ಮಾಡುವಂಥ ಮಹಿಳೆಯರು. ಹಾಂ
ಮಹಿಳೆಯರು ಇಲ್ಲಿ ಬರೋಕ್ತಾನೆ ಆಗುತ್ತಾ ಇಲ್ಲಿ?
ಹಾಂ ಹಾಂ ಹಾಂ
ಇಲ್ಲಿ ಯಾರೋ ಓಡಾಡುವಂಥ ಜನ ಇಲ್ಲ. ರೈತರು ಏನಾರ ಇದ್ದರೆ ಬೆಳೆ ಟೈಮಲ್ಲಿ ಮಳೆ ಬಿದ್ದಾಗ ಮಾತ್ರ ಓಡಾಡ್ತಾರೆ.
ಹ್ಞೂ
ಇಲ್ಲಿ ರಾತ್ರಿ ಹೊತ್ತು ಹಾವು ಅಲ್ಲಿ ಕಾಟ, ಜೊತೆಗೆ ಇಲ್ಲಿ ಚಿರತೆ ಕಾಟನೂ ಇದೆ.
ಹ್ಞೂ
ಅಂಥದ್ರಲ್ಲಿ ಇಲ್ಲಿ ತಗೊಂಬಂದು ಹಾಕಿದಾರಲ್ಲ ನಿರ್ಜನ ಪ್ರದೇಶ.
ನಿರ್ಜನ ಪ್ರದೇಶದಲ್ಲಿ.
ಇವ್ರಿಗೇನು ಶಾಸಕರು ಬುದ್ಧಿ ಇದೆ ಇಲ್ವೋ? ಮಾಡೋದೆಲ್ಲ ಒಂದು ಕಡೆ ಗುದ್ಲಿ ಪೂಜೆನ ಇಲ್ಲಿ ತಗೊಂಬಂದು ಬಿಲ್ಡಿಂಗ್ ಮಾಡೋದೇ ಇಲ್ಲ.
ಹ್ಞೂ
ಕಿರುಗಾವಲು ಹಾಸ್ಪಿಟ್ಲ್ ಇದೆ, ಯಾವುದೋ ಖಾಲಿ ಜಾಗ ಇದೆ, ಒಳ್ಳೆ ಬಿಲ್ಡಿಂಗ್ ಇದೆ, ಎಲ್ಲ ಆಫೀಸ್ಗಳ್ನೂ.
ಹ್ಞೂ
ಈಗ ಅಲ್ಲಿ ಒಂದು ಮೊದಲೊಂದು ಸರಿ ಆ ಫೈಲೆಲ್ಲ ಮೂವ್ ಮಾಡಿ ತಗೊಂಡೋಗಿ ವಿಧಾನಸೌಧ ಬಿದ್ದಿದೆ.
ಹ್ಞೂ
ಎಲ್ಲ ಆಫೀಸ್ ಒಳಗೆ ಹಾಕ್ಬೋದು, KEB ಹಾಕ್ಬೋದು, ನಾಟ್ ಕಚೇರಿ ಹಾಕ್ಬೋದು, ವಿಲೇಜ್ ಅಕೌಂಟ್ ಆಫೀಸ್ ಹಾಕ್ಬೋದು. ಇಲ್ಲಿ ಅವಶ್ಯಕತೆ ಇರಲಿಲ್ಲ. ಇಲ್ಲಿ
ಅಂದರೆ ಸರ್ಕಾರದ ನಮ್ಮ ಸಾರ್ವಜನಿಕ ತೆರಿಗೆ ಹಣನ ಪೋಲ್ ಮಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ.
ಪೋಲ್ ಮಾಡ್ತಾಯಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಕಮಿಷನ್ಗೋಸ್ಕರ ಶಾಸಕರು ಇಂಥ ಬಿಲ್ಡಿಂಗ್ ಮಾಡಿ ಕಮಿಷನ್ಗೂ ದುಡ್ಡುಗೋಸ್ಕರ ಮಾಡ್ತಾ ಇರೋದು ಇವೆಲ್ಲ.
ಹ್ಞೂ
ಇರೋ ಹಳೆ ಬಿಲ್ಡಿಂಗ್ ಉಪಯೋಗಿಸ್ಕೊಂಡ್ರೆ ಸಾಕಲ್ಲಿ. ಯಾಕೆಂದ್ರೆ ಹಳೆ ಬಿಲ್ಡಿಂಗ್ ಉಪಯೋಗಿಸ್ಕೊಂಡ್ರೆ ಇವ್ರಿಗೆ ಕಮಿಷನ್ ಬರಲ್ವಲ್ಲ ಯಾರಿಗೆ.
ಓ, ಆ ಥರ. ಹ್ಞೂ ಹ್ಞೂ ಓ, ನಮ್ಮ ತೆರಿಗೆ ಹಣ ಹಾಳಾದರೂ, ನಮ್ಮ ತೆರಿಗೆ ಹಣ ಹಾಳಾದರೂ ಪರವಾಗಿಲ್ಲ, ಅವ್ರಿಗೆ ಕಮಿಷನ್ ಬರಬೇಕು.
ಹಾಳಾದ್ರೂ ಪರವಾಗಿಲ್ಲ, ಅವ್ರಿಗೆ ದುಡ್ಡು ಜೇಬ್, ಅವ್ರ ದುಡ್ಡು ಜೇಬ್ ತುಂಬಿದ್ರು ಸರಿ ಅವ್ರಿಗೆ.
ಓಕೆ ಓಕೆ, ಧನ್ಯವಾದ ಸರ್.
ಈ ಮಟ್ಟಕ್ಕಿದೆ ಸರ್.
ಸ್ನೇಹಿತರೆ ನೋಡಿ, ಕಿರುಗಾವಲು ಗ್ರಾಮದಿಂದ ಈ ಒಂದು ಜಾಗ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಇದನ್ನ ಯಾರನ್ನ ಮೆಚ್ಚಿಸ್ಲಿಕ್ಕೆ, ಯಾವ ಕಾರಣಕ್ಕೋಸ್ಕರ ಈ ನಿರ್ಜನ ಪ್ರದೇಶದಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರನ ಯಾವ ಕಾರಣಕ್ಕೋಸ್ಕರ, ಯಾವ ಒಂದು ಸ್ವಾರ್ಥಕ್ಕೋಸ್ಕರ ಮಾಡಿಸ್ತಿದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಈ ಕೆಲವು ಹೆಣ್ಮಕ್ಳು ಬರಬೇಕು ಅಂತ ಇಲ್ಲಿರುವಂಥ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಸೊ ಇದೊಂದು ಕಮಿಷನ್ ಕಾಮಗಾರಿ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ನೋಡಿ, ನಮ್ಮ ಸಾರ್ವಜನಿಕರ ತೆರಿಗೆ ಹಣ ಈ ರೀತಿ ನುಂಗಿ ನೀರು ಕುಡಿತಾ ಇದ್ದಾರೆ, ಪೋಲ್ ಮಾಡ್ತಾ ಇದ್ದಾರೆ. ಇದೆಲ್ಲ ಯಾವಾಗ ನಿಲ್ಲುತ್ತೆ ಅಂತಂದರೆ, ನಾವು ಸರಿಯಾದಂಥ ಒಬ್ಬ ಶಾಸಕನ್ನ ಅಥವಾ ಒಬ್ಬ ಸ್ಥಳೀಯ ಪ್ರತಿನಿಧಿಗಳನ್ನ ಆರಿಸಿ ಕಳಿಸಿದಾಗ ಮಾತ್ರ ಇವೆಲ್ಲ ನಿಲ್ಲೋದು. ಧನ್ಯವಾದ ಸ್ನೇಹಿತರೆ.